ಸ್ಟಾರ್ಟ್ ಏನೋ ಸ್ಟಾರ್ಟಪ್ ಮಾಡ್ತೀಯ, ಬಟ್ ಅದರ ಲಾಸ್ ಆಗುತ್ತೆ, ಆಗಲೇ ಕೈ ಬಿಟ್ಬಿಡ್ತೀಯ. ಕೈ ಬಿಡಬಾರ್ದು. ಯಾಕಂದರೆ ಫಸ್ಟ್ಗೆ ಸತಿ ನೀನು ಏನು ಸ್ಟಾರ್ಟ್ ಮಾಡ್ತೀಯ ಅವಾಗ ನಿನಗೆ ಲಾಸ್ ಅನ್ನೋದು ಆಗಬೇಕು. ಆ ಲಾಸ್ ಆದಾಗಲೇ ಗೊತ್ತಾಗೋದು ನಿನಗೆ ಆ ಸಕ್ಸಸ್ನ ಬೆಲೆ ಏನನ್ನೋದು. ನಮ್ಮ ಡಿ ಬಾಸ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಯಾಕಂದರೆ ಒಂದು ಟೀ ಅಂಗಡಿಲಿ ಕಸ ಹೊಡೆದ್ರೆ ಮಾತ್ರ ಅವನಿಗೆ ಆ ಗಲ್ಲದ ಬೆಲೆ ಗೊತ್ತಾಗೋದು ಅಂತ. ಯಾಕಂದರೆ ಅಲ್ಲಿ ಕಸ ಹೊಡಿಲ್ಲ, ನೀನು ಡೈರೆಕ್ಟ್ ತಗೊಂಡಾಗ ಗಲ್ಲದ ಮೇಲೆ ಬಿಟ್ಟರೆ ಗಲ್ಲದ ಬೆಲೆ ನಿನಗೆ ಗೊತ್ತಾಗಲ್ಲ. ಸೇಮ್ ರೀತಿ ನಿನ್ನ ಮೈಂಡ್ ಸೆಟ್ಟು ಅದೇ ಥರನೇ ಇರಬೇಕು. ಯಾಕಂದರೆ ನಿನ್ನ ತಗೊಂಡೋಗ್ಬಿಟ್ಟು ಡೈರೆಕ್ಟ್ ಸಕ್ಸಸ್ ಆಗ್ಬಿಟ್ರೆ ನಿನಗೆ ಆ ಮಧ್ಯದಲ್ಲಿ ಏನಿರುತ್ತೆ ಸ್ಟ್ರಗಲ್, ಅದ್ರ ಬೆಲೆ ನಿನಗೆ ಗೊತ್ತಾಗಲ್ಲ. ನೀನು ಸ್ಟ್ರಗಲ್ ಮಾಡಬೇಕು, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸತಿ ನೀನು ಸ್ಟ್ರಗಲ್ ಮಾಡ್ಬೇಕು. ನಿನ್ನ ಕೈಲಿ ಆಗಿ ನೀನು ಪ್ರಯತ್ನ ಪಡ್ತಾನೆ ಇರಬೇಕು. ಆವಾಗ ಮಾತ್ರ ಒಂದು ಸಕ್ಸಸ್ ಸಿಗುತ್ತೆ. ಆ ಸಕ್ಸಸ್ ಅನುಭವ ನಿನಗೆ ಅರ್ಥ ಆಗುತ್ತೆ. ಸುಮ್ಮನೆ ನಿನಗೆ ಸ್ಟ್ರಗಲೇ ಪಡ್ದಂಗೆ ಸ್ಟಾರ್ಟಿಂಗ್ ಮಾಡ್ದಕ್ಕೆ ನೀನು ಸಕ್ಸಸ್ ಆಗ್ಬಿಡ್ತು ಅಂದರೆ ಅದೇನು ನಿನ್ನ ಸ್ಟಾರ್ಟಪ್ ಮಾಡಿರ್ತೀಯಲ್ಲ ಅದ್ರ ಬೆಲೆ ನಿನಗೆ ಗೊತ್ತಾಗಲ್ಲ. ಆದ್ದರಿಂದ ಸ್ಟಾರ್ಟಿಂಗ್ ಏನು ಮಾಡ್ತೀವಿ ಅದು ನಮಗೆ ಮೇಯ್ನಾಗಿ ಲಾಸ್ ಆಗಲೇಬೇಕು. ಯಾವುದೇ ಒಂದು ಬಿಸ್ನೆಸ್ ಆದರೂ ಅಷ್ಟೇ, ಲಾಸ್ ಆದಾಗ ಯಾರು ಅದನ್ನು ಲಾಸ್ ಮಾಡಿಕೊಂಡ್ರು ಸಹ ಬಿಡ್ದಲೇ ಮುಂದುವರಿತಾನೆ, ಅವ್ನು ಮುಂದೆ ಸಕ್ಸಸ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಲಾಸ್ ಆದಕ್ಕೆ ನನ್ನ ಕೈಲಿ ಆಗಲೇ ಇಲ್ಲ, ನಾನು ಸೋತ್ಬಿಟ್ಟೆ ಅಂತ ಬಿಟ್ಟೋಗ ನನ್ನ ಮಗ ಯಾವುದೇ ಕಾರಣಕ್ಕೂ ಸಕ್ಸಸ್ ಅನ್ನೋ ದಾರೀಲಿ ಒಂದು ಹೆಜ್ಜೆನೂ ಇವ್ನು ಮುಂದೆ ಇಡೋಕ್ಕೆ ಸಾಧ್ಯ ಇರಲ್ಲ.